ಬಿಗ್ ಬಾಸ್ಗೆ ಹೋದಾಗ ಎಲ್ಲರೂ ನನಗೆ ಕೇಳೋದು ಆನ್ಸರ್ ಮಾಡಿ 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 ಬೇಜಾರಾಗ್ ಯಾಕೆ ಸರ್ ಅವ್ರು ಹಂಗೆ ಅಷ್ಟು ಸಾಫ್ಟ್ ಆಗಿದ್ದಾರೆ ಹಂಗೆ ಸಾಫ್ಟ್ ಆಗಿದ್ದಾರೆ ಸಾಫ್ಟ್ ಆಗಿದ್ದಾರೆ ಅಂತ ಧರ್ಮ ಹೆಸರು ಇಟ್ಟಿದಾರಲ್ಲ ಅದೇ ತರ ಧರ್ಮ ಅಂತಾರೆ ಏನಿದ್ದಾರೆ ಇಲ್ಲಪ್ಪ ಅವ್ರು ಸಾಫ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀ ಅವರು ದಯವಿಟ್ಟು ನಿಂತ್ಕೊಂಡು ಆ ಕಡೆ ತಿಳಿಸ್ತಾರೆ ಇವರಿಗೆ ನಗೋ ಜೀವನದಲ್ಲಿ ನಗೋದು ಬಿಟ್ರೆ ಏನೂ ಗೊತ್ತಿಲ್ಲ ನಾನು ನಾನು ಸಿನಿಮಾದಲ್ಲಿ ರೇಪ್ ನಗ್ತಾ ಇರ್ತಾರೆ ಎಷ್ಟು ಚೆನ್ನಾಗಿ ಮಾಡ್ತೀರ ಎಷ್ಟು ಚಲ ಮಾಡ್ತೀರಾ ಹಾಗೆ ಅವನು ಪ್ರಿಂಟ್ ಅದು ಜೆರಾಕ್ಸ್ ಕಾಪಿ ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ ಅವಳು ನನ್ನ ಜೆರಾಕ್ಸ್ ಕಾಪಿ ಬಹಳ ಸ್ವಲ್ಪ ಜೋರು ಎಲ್ಲ ವಿಷಯದಲ್ಲೂ ಜೋರು ಹೆಚ್ ಆರ್ ಹೆಡ್ನ ಬೇ ಕಂಪನಿ ಆಮೇಲೆ ಎಲ್ಲರೂ ಕೇಳಿದೆ ನಾನು ಹೇಳಿದೆ ಏನಪ್ಪಾ ಮಾಡಲಿ ನಾನು ಏನ್ ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರು ಬಿಡ್ತಾ ಇದ್ದೆ ಅವಾಗ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳ್ಬಿಟ್ಟ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಲ್ಲ ಅಂದರೆ ಎಲ್ ಅವ್ರು ಇರ್ಬೋದು ಐಶ್ವರ್ಯ ಇರ್ಬೋದು ಗೌತಮಿ ಅವ್ರಿರ್ಬೋದು ಈ ಒಂದು ಜಗದೀಶ್ ಇರ್ಬೋದು ಎಲ್ಲ ಏನು ನಮ್ಮ ಹಬ್ಬ ಅದು ಶಿಶಿರ್ಬೋದು ರಂಜಿತ್ ರಂಜಿತ್ ಎಲ್ಲರೂ ನಾನು ಪ್ರೀತಿಸ್ತಾರೆ ಜಗಳ ಯಾರ ಜೊತೆ ಮಾಡ್ತಾನೆ ನಾನು ಸೊ ಅವ್ರಿಗೂ ಯಾರು ಜಗಳ ಮಾಡ್ತಿದ್ದೆ ಮತ್ತೆ ಅವ್ರಿಗೆ ನೋಡೋಣ ನೋ ಇಷ್ಟೇ ಅಪ್ಪ ನಾನು ಹೇಳಿದೆ ಫಸ್ಟ್ ಒಂದು ವಾರ ಸೈಲೆಂಟಾಗಿರು ಯಾರು ಯಾರು ಏನೇನು ಹೇಳ್ತಾರೆ ಕೇಳ್ಕೊ ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ಚಡಾಕ್ಷತನ ಇಲ್ಲೊಬ್ರು ಹೇಳಿದ್ರು ಕೇಳ್ಕೊಂಡು ಅಲ್ಲೋ ಫಿಟಿಂಗ್ ಇಡೋದು ಅಲ್ಲೊಬ್ರು ಹೇಳಿದ್ರು ಫಿಟಿಂಗ್ ಇಡೋದು ನೀನು ಯಾರಿಗೂ ಫಿಟಿಂಗ್ ಇಡಬೇಡ ಯಾರ್ಯಾರು ಏನಂತ ಅರ್ಥ ಮಾಡ್ಕೋ ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟ್ ಅಲ್ಲಿ ಕೈ ಇಟ್ಕೊಂಡು ಜಗಳ ಮಾಡು ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗ್ಲಿ ಮಾಡಬಾರ್ದು ಅಂತ ಹೇಳಿ ಕಳ್ಸಿದ್ದೆ ಸರಿ ಈಗ ಪಾಪ ಅದೇ ತರ ಒಂದು ನಡ್ಕೊಂಡ ನನ್ನ ಕೇಳೋರಲ್ಲ ಸರ್ ಸ್ವಲ್ಪ ನೀವು ಹೇಳೋದು ಸರ್ ಓಪನ್ ಅಪ್ ಓಪನ್ ಅಪ್ ಏನು ಓಪನ್ ಅಪ್ ನಾನು ಹೋಗಿ ಹೇಳೋಕ್ಕಾಗುತ್ತೋ ಓಪನ್ ನನ್ನ ಪೆಟ್ರೀನಾ ಇಲ್ಲ ಎಕ್ಸ್ಪೋರ್ಟ್ ಬಿಯರ ಓಪನ್ ಅಪ್ ಓಪನ್ ಅಪ್ ನೋಡಿ ಅಂತ ಹೇಳಿ ಹಂಗೆಲ್ಲ ಆಗೋಲ್ಲ ಅವ್ನು ಸ್ವಲ್ಪ ನಾನೇ ಹೇಳಿ ಕಳಿಸಿದ್ದೀನಿ ಸ್ವಲ್ಪ ಫಸ್ಟ್ ಒನ್ ಕಾಮ್ ಕಾಮಾಗಿರು ಅಂತ ಹೇಳಿ ಅಂತೇಳಿ ಇವ್ನು ನೋಡಿದ್ರೆ ಕಂಟಿನ್ಯೂ ಆಗಿ ಕಾಮಾಗಿದ್ದಾನೆ ಏನು ಹೇಳಿದ್ದೆ ತಪ್ಪಾಗ ನಿಮಗೆ ಏನು ಪಿತೃಪ್ರಿಪಾಲಕ ದಶೋಧರ ಮಹಾಜ್ ಮಾ ಮಾತು ಮಾತನ್ನು ಉಳಿಸೋಕೋದಕ್ಕೋಸ್ಕರ ರಾಮ ಕಾಡ್ಗೋದಂಗೆ ನನ್ನ ಮಾತು ಉಳಿಸೋಕ್ಕೋಸ್ಕರ ಸೈಲೆಂಟ್ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಎಣಿವೆ ಹಿ ಎಂಜಾಯ್ಡ್ ಇನ್ ಬಿಗ್ ಬಾಸ್ ಅವನು ಕೋಟ್ಯಂತರ ಜನಗಳ ಮನೆ ಮನೆಗೆದ್ದಿದ್ದಾನೆ ಹೃದಯ ಗೆದ್ದಿದ್ದಾನೆ ಅವನಿಗೆ ಇವಾಗ ಅವನು ಇಷ್ಟು ಪಿಚ್ಚರ್ ಮಾಡಿದ್ರು ಇಲ್ಲದಂತ ಅವ್ನು ಕೇಳ್ತಿದ್ದದೊಂದೆ ಸರ್ ನಿಮ್ಮ ಪಿಚ್ಚರ್ ನಾಲ್ಕು ಹಾಂ ನೋಡಿದ್ವಿ ಬಾಕಿ ಇದ್ಯಾಕೆ ನೋಡಲಿಲ್ಲ ಅಂತ ಅಲ್ಲ ಎಲ್ಲ ಆ ಥರ ಇದ್ದಿದ್ದು ಇವತ್ತು ಓದ್ ಓದ್ ಕಡೆಯಲ್ಲ ನನಗೆ ಕೇಳ್ತಾರೆ ಅವರು ನಾನು ಹೆಂಗಿದ್ದೀನಿ ಅಂತ ಕೇಳಲ್ಲ ಸರ್ಂಬ ಸರ್ ಚೆನ್ನಾಗಿ ಮಾಡ್ತಿದ್ದಾರೆ ಸರ್ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್ ಅಂತ ಹೇಳಿ ಆಯ್ತಾ ಆಡ್ತಾ ಇದ್ದಾರೆ ನೋಡ್ತಾ ಇರಿ ಅಂತ ಹೇಳಿದೆ ನಾನು ಟ್ರೈಲರ್ ನೋಡಿದೆ ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗಲಿ ಕ್ಯಾಡ್ಬರೀಸ್ ಅಂತ ಕೆ ಕರೆಯೋದು ಇವತ್ತಿನ ನಿಂತು ಹೋಗ್ತದೆ ಅನ್ನೋ ನಂಬಿಕೆ ನನಗಿದೆ ಅವರು ಸುಮಾರು ಪಿಕ್ಚರ್ ನಾನು ನೋಡಿದಾಗ ನನಗೊಂದು ಸ್ವಲ್ಪ ತೃಪ್ತಿ ಇಲ್ಲದೆ ಅವನಿಗೆ ಹೇಳೋಕ್ಕೂ ಆಗದೇನೆ ನಾನು ಸುಮ್ಮನೆ ಇದ್ದೀನಿ ಆದರೆ ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ ಡೈರೆಕ್ಟ್ರು ಅವ್ರ ಮೊದಲು ಒಂದು ಮಮತಾ ಫಿಲ್ಮ್ ಅವರೇ ಡೈರೆಕ್ಟ್ ಮಾಡಿದ್ದಿದ್ದು ಡೈರೆಕ್ಟ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರ ಮಾಡ್ದ ಅವರಿಬ್ಬರನ್ನೂ ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು ಧರ್ಮ ಆಗಿರ್ಬೋದು ಬೇರೆ ಕಲಾವಿದರು ಅವರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ ಒಂದು ಒಳ್ಳೆ ಚಿತ್ರ ಆಗಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರವೀಣ್ ಅವರು ಇನ್ನೊಬ್ರು ಯಾರು ಇದ್ದಾರೆ ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ ಆ ಒಳ್ಳೆಯ ಇದನ್ನು ಕೊಟ್ಟಿದ್ದೀರಾ ನೀವು ಮ್ಯೂಸಿಕ್ನ ನಿಮಗೂ ದೇವ್ರು ಒಳ್ಳೇದು ಮಾಡಲಿ ಎಲ್ಲದಕ್ಕಿಂತ ಮುಂಚೆ ದುಡ್ಡು ಹಾಕಿರೋ ನಿರ್ಮಾಪಕರಿಗೆ ಒಳ್ಳೇದಾಗಲಿ ಯಾಕಂದರೆ ಮುಂದಿನ ಚಿತ್ರ ನಾವು ಇರ್ತೀವೋ ಇರ್ತೀವೋ ಇಲ್ವೋ ಇಲ್ಲ ಧರ್ಮ ಇರ್ತಾನೋ ಇಲ್ವೋ ಆದರೆ ಅವರೊಂದು ನೂರು ಜನ ನೂರು ಕುಟುಂಬಗಳನ್ನ ಸಾಕ್ತಾರೆ ಅವರು ಅಂಥ ನಿರ್ಮಾಪಕರುಗಳು ನಮಗೆ ಬೇಕು ಸೊ ನಾನೊಂದ್ಸಾರಿ ಭಗವಂತಲ್ಲಿ ಬೇಡ ಫಸ್ಟು ನಿರ್ಮಾಪಕರ ಜೇಬ್ ತುಂಬಲಿ ಅವ್ರ ಜೇಬ್ ತುಂಬಲಿ ಇವರಿಗೆಲ್ಲ ಹೆಸರು ಬರಲಿ ಆಗಿ ಅವ್ರ ಜೇಬು ತುಂಬ್ತದೆ ಅಂತ ನನ್ನ ನಂಬಿಕೆ ಇದೆ ಅಂತ ಇನ್ನು ಇಷ್ಟ ಎರಡು ಮಾತುಗಳನ್ನ ಹೇಳ್ತಾ ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ ದೇ ಸಿನಿಮಾ ಸೂಪರ್ ಹಿಟ್ಟಾಗಲಿ ಅವನು ಎಲ್ಲಿದ್ರೂನು ನಗನಂತ ಹಾಡೋದಿರ್ಬೋದು ಇಲ್ಲ ಮಚ್ಚಿಡ್ಕೊಂಡು ನೋಡೋದಿರ್ಬೋದು ಒಬ್ಬ ಪ್ರಬುದ್ಧ ಪ್ರಬುದ್ಧ ಕಲಾವಿದ ಅನ್ನೋದನ್ನು ಒಬ್ಬ ಪ್ರತಿಭಾವಂತ ಅನ್ನೋದನ್ನು ಈ ಚಿತ್ರದಲ್ಲಿ ನಾನು ಸಂಪೂರ್ಣವಾಗಿ ನೋಡಿದ್ದೀನಿ ತಂದೆ ತಾಯಂದರಿಗೆ ಅವ್ರ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರ ಕಾಲ್ ನಿಂತು ಸಂತೋಷವಾಗಿದ್ದರೆ ಅದಕ್ಕಿಂತ ಸ್ವರ್ಗ ಬೇರೆ ಇಲ್ಲ ಅದೊಂದೇ ಕೇಳ್ಕೊಳ್ಳೋದು ನಾನು ಭಗವಂತನಲ್ಲಿ ಕೇಳೋದಷ್ಟು ನನ್ನೇ ನಾನು ಏನು ನಾನು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಹೇಳೋದು ಲಾಸ್ಟಲ್ಲಿ ಸರ್ವಜನೇ ಸುಖಿ ನೋಬ್ಬವಂತು ಆದರೆ ಈಗೀಗ ಒಂದು ಸ್ವಾರ್ಥ ಗುರು ಧರ್ಮದ ಒಂದು ಸಾರಿ ತೋರಿಸ್ಬಿಡಪ್ಪ ಒಂದು ಸುಮ್ಮನೆ ಒಂದು ಅನ್ನಿಸ್ಬಿಡು ಒಂದು ಐ ಪಿ ಎಲ್ನಲ್ಲಿ ಐವತ್ತೊಡ್ ನೂರು ಹೊಡೆದ್ಬಿಟ್ಟು ಐದಾರು ವರ್ಷ ಆರಾಮಾಗಿರ್ತಾರಲ್ಲ ಆ ಥರ ಒಂದು ಚಾನ್ಸ್ ಕೊಟ್ಬಿಡು ಅಂತ ಭಗವಂತನಲ್ಲಿ ಬೇಡ್ತಾ ಇರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಕೇಳ್ಕೊಂಡು ಎಲ್ರಿಗೂ ಅದರಲ್ಲೇ ಆ್ಯಕ್ಟ್ ಮಾಡಿರೋ ಕಲಾವಿದರು ಇರ್ಬೋದು ನಾಯಕ ನಟಿ ಇರ್ಬೋದು ಕೆಲಸ ಮಾಡೋದವ್ರು ಇರ್ಬೋದು ಆಮೇಲೆ ಬಿಗ್ ಬಾಸ್ನಲ್ಲಿ ಅವನಿಗೆ ಜೊತೆಯಲ್ಲಿ ಅಲ್ಲಿ ಟಾಸ್ಕ್ಗಳನ್ನು ಮಾಡಿದಂಥ ಕಿತ್ತೂರು ರಾಣಿ ಚಂದ್ರಂತರ ಒಬ್ಬಂತರ ಎಲ್ಲರೂ ಇದ್ರು ಅಲ್ಲಿ ಇರೋದು ಒಂದು ಸ್ವಲ್ಪ ಸೌಂಡಾಗಿದ್ದು ನಮ್ಮ ಮಗ ಶಿಶು ಸ್ವಲ್ಪ ಸ್ವಲ್ಪ ಕೂಗಾಡೋದ್ರೂ ಅದನ್ನು ಲೆಕ್ಕಾಚಾರದಿಂದ ಒಳ್ಳೆ ಸಂಸ್ಕೃತವಾದ ಪೂಜಾರಿ ತರ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ನೀವು ಹೀಗೆಲ್ಲ ಮಾಡೋದು ತಪ್ಪಾಗಲ್ವಾ ಅಂತ ಅವಳು ಭಾಳ ಡೀಸೆಂಟ್ ಆಗಿ ಹೆಗರಾಡ್ತಾ ಇದ್ದರೂ ನನಗೆ ಭಾಳ ಇಷ್ಟ ಆಗ್ತಾ ಇರ್ತದನ್ನು ಇಸ್ ಅ ವೆರಿ ಗುಡ್ ಆರ್ ಇಸ್ ವೆರಿ ಗುಡ್ ಡ್ಯಾನ್ಸರ್ ಆಲ್ ದ ಬೆಸ್ಟ್ ಗಾಡ್ಲೇಸ್ ದೇವರು ಪ್ರತಿಭಾ ಥ್ಯಾಂಕ್ ಯು ವೆರಿ ಮಚ್ ನಾನು ಅವರು ಒಂದು ಸಿದ್ದಲಿಂಗೇಶ್ವರ ಮಹಾತ್ಮೆ ಅನ್ನೋದ್ರಲ್ಲಿ ಇಬ್ರು ಜೊತೆಯಲ್ಲೇ ಆ್ಯಕ್ಟ್ ಮಾಡಿದ್ವಿ ನಾನು ಮಹಾರಾಜ ಇವರು ಬಂದು ನನ್ನ ಹತ್ರ ಅದು ಇದು ಬೆಳ್ಕೊಂಡು ಆ ಥರದ್ದು ಒಳ್ಳೆ ಚೆನ್ನಾಗಿತ್ತು ಹಾಡುಗಿಡುಗೆ ಹೇಳ್ಕೊಂಡು ಎಲ್ಲ ಮಾತಿತ್ತಿದ್ರೆ ಬಾ ಪಾಪ ನಿಮ್ಗೆ ಏನು ತಿಂದ್ಕೊಡಲಿ ಊಟ ತರೋದು ತಿಂಡಿ ತರೋದು ಎಲ್ಲ ಒಳ್ಳೆ ಅಲ್ಲಿ ಹೆಣ್ಮಕ್ಳು ನಮಗೆ ಐದು ಜನ ಹೆಣ್ಮಕ್ಳು ಬೇರೆ ಅದರಲ್ಲಿ ನೋಡೊಬ್ಬ ಮಹಾರಾಜ ಮಲ್ಲಿಕಾರ್ಜುನ ಅಂತ ಹೇಳಿ ಮಲ್ಲಿಕಾರ್ಜುನ ರಾಜ ಮಲ್ಲಿಕಾರ್ಜುನ ಅಂತ ಹೇಳಿ ಐದು ಜನ ಹೆಣ್ಣು ಅವರೆಲ್ಲ ನನ್ನ ನಿಜವಾದ ಹೆಣ್ಣು ನನ್ನ ಮಕ್ಕಳ ಥರನೇ ನಾನು ನನ್ನ ನೋಡ್ಕೊಂಡ್ರು ಐ ಆಮ್ ವೆರಿ ಗ್ರೇಟ್ಫುಲ್ ಟು ಯು ಗಾಡ್ ಬ್ಲೆಸ್ ತಿಳಿದ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸರ್ ಓಕೆ ಕ್ಷಮೆ ಇರಲಿ ಶಿಶಿರ್ ಅವರು ಹಾಗೂ ಐಶ್ವರ್ಯ ಅವರು ಅವರ ಒಂದು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವ್ರಿಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಈಗ ಅವರು ಹೊರಡುವಂತ ಸಮಯ ನಮ್ಮ ಕಡೆಯಿಂದ ಒಂದು ಚಿಕ್ಕ ಉಡುಗೊರೆ

ಪ್ರೌಡ್ ಫೀಲ್ ಕಾಣಿಸ್ತಿದೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಸರ್ ಮುದ್ದಲ್ಲಿ ಥ್ಯಾಂಕ್ ಯು ಸೋ ಮಚ್ ಶಿಶಿರ್ ಹಾಗೂ ಐಶ್ವರ್ಯ ಅವರೇ ಒಂದೇ ಒಂದು ಸಲ